ಭಾಷಣ ಸ್ವಲ್ಪ ಹೊಡಿ ಹಿಂಗೆ ತಲೆಯಲ್ಲಿ ಕೂದ್ಲಿಲ್ಲ ಅಂದ್ಬಿಟ್ಟು.
ಪೈಪ್ ಲೈನ್ ವರ್ಕ್
ಕೆಲಸ ಆಗಿದೆ, ಪಾಟ್ ಆಗಿದೆ.
ಎಲ್ಲ ತರಹದ ಯಂತ್ರ ಇರುತ್ತದೆ.
ಇದು ನಾನು ಹೇಳ್ದಂಗೆ ಸರ್, ಇದು ನಾಲ್ಕು ಬ್ಲಾಕ್ ಸ್ಪಾಟ್ಸ್, ನಾಲ್ಕು ಬ್ಲಾಕ್
ನಿಮ್ಮಿಂದ ಮಾತಾಡಲ್ಲ.
ಅಕ್ಟೋಬರ್ಗೆ ಓಪನ್ ಸರ್. ಸೊ ಅಕ್ಟೋಬರ್ open ಆದ್ಮೇಲೆ ಕನ್ಸ್ಟ್ರಕ್ಷನ್ ವರ್ಕ್ ಬಂದ್ಮೇಲೆ
ರಮ್ಮಸಂದ್ರ ಗ್ರಾಮಸ್ಥರಲ್ಲಿ ವಿನಂತಿ.
ಸೊ ಇವಾಗ ನಾಲ್ಕು ಬ್ಲಾಕ್ ಸ್ಪಾಟ್ಸ್ ಇದೆ, ಆಕ್ಸಿಡೆಂಟ್ ಅಲ್ವಾ?
ಹೌದು ಸರ್. ಇದು ಬಂದು SOP work stop ಆಗಿದೆ ಅಂತ ಹೇಳಿದ್ದಾರೆ ಸರ್. ಅವ್ರು GR engineers ಮಾಡ್ತಾ ಇದ್ದಾರೆ.
ಇದು inspection ಮಾಡಿ
ಕೆಲಸ ನಡೀತಾ ಇದೆ, ಬಟ್ ಸ್ಲೋ ಆಗಿ ನಡೀತಾ ಇದೆ because of the contractor financial. ಇದು ಕ್ಲಿಯರ್ ಆಗುತ್ತೆ ಸರ್.
ಸರ್ಕಲ್
ಇದಾಗುತ್ತೆ ಸರ್. ಅಕ್ಟೋಬರ್ಗೆ ಓಪನ್ ಮಾಡಿದ್ರೆ ಲೈಕ್ಲಿ ಲೈಕ್ ನವೆಂಬರ್ ಇಂದ ಶುರು ಮಾಡ್ತೀವಿ. ಬೈ ಮಾರ್ಚ್ ನಾವು ಕೆಲಸ ಕಂಪ್ಲೀಟ್ ಮಾಡ್ತೀವಿ.
No, we have got regarding.
ಆದ್ರೆ VOP ಎಲ್ಲೆಲ್ಲಿದೆ ಸರ್, ಅದೆಲ್ಲ ನಂಗೆ 12 months ಬೇಕು.
These are the ones which we told last time. We'll inspect it.
ಆಯ್ತು.
Yeah, these are big.
ಮಾಡೋಣ, ನಾಲ್ಕು ಸ್ಪಾಟ್ Inspection ಮಾಡೋಣ, ಒಂದು 5 ನಿಮಿಷ ಕೂತ್ಕೊಂಡು ಮಾತಾಡೋಣ.
ಅಲ್ಲಲ್ಲ ಅಲ್ಲಲ್ಲ
ಅಲ್ಲ ಅಲ್ಲ, ನಾನು
Inspection ಬೆಳಗಾವಿನಲ್ಲಿ ಸರ್, it
ಅಲ್ಲ ಅಲ್ಲ, ಆಯ್ತಾಯ್ತು. ಒಳ್ಳೆ ಇದು ಆಕ್ಸ್ಫರ್ಡ್ ಮೆಡಿಕಲ್ ಕಾಲೇಜ್ ಒಂದು ಇಂಪಾರ್ಟೆಂಟ್ ಇದು.
GR engineers ಅಂತ ಕೆಲಸ ನಡೀತಾ ಇದೆ ಸರ್.
ಅಲ್ಲ ಸರ್, ಈಗ ಅಲ್ಲಿ let you know sir, ಇದು ಏನು ಗೊತ್ತಾ ಸರ್?
ಆಮೇಲೆ ಇನ್ಸ್ಪೆಕ್ಷನ್ ಆಫ್ ಅತ್ತಿಬೆಲೆ ಫ್ಲೈಓವರ್ ಒಂದಿದೆ.
ಹೌದು. ಇಲ್ಲ ಸರ್, ಇದು ರಿಗಾರ್ಡಿಂಗ್ these things sir, ಇವ್ರು ಮೈನರ್ ಅಂತ ಹೇಳ್ತಾ ಇದಾರೆ.
ಇದು ಅವತ್ತು ಹೇಳಿದೆ ನಾನು, ಅಡ್ಜಾಯ್ನಿಂಗ್ ಪ್ರಾಪರ್ಟೀಸ್ದು.
ಸರ್, ಇದು ಹೌದು ಸರ್.
ಅಟ್ಲೀಸ್ಟ್ ನಾನೇನು ಹೇಳೋದು ಅಂದ್ರೆ ಯಾವ್ದಾದ್ರು ಒಂದು ಪಾಯಿಂಟ್ ಅಲ್ಲಿ ಅಲೋ ಮಾಡ್ಬೇಕಾಗುತ್ತೆ.
ಸರ್,
ಈ not ever individual property, ಯಾವ್ದಾದ್ರು ಒಂದು ಪಾಯಿಂಟ್ ಅಲ್ಲಿ.
ನಮ್ಗೇನಾಗಿದೆ ಸರ್, ಈಗ ರಾಜ್ಮಾರ್ಗ್ ಯಾತ್ರ
ಈಗೇನಾಗಿದೆ, ನೀವು ಹೇಳಿದ್ದು ಅರ್ಥ ಆಯ್ತು. ಇಲ್ಲೊಂದಿದೆ, ಇಲ್ಲೊಂದು this is
ಒಂದು ಸ್ವಲ್ಪ ಇತ್ತು ಸರ್. ಬೀದಿ ವ್ಯಾಪಾರಿಗಳು, ತರಕಾರಿ ಇಟ್ಕೊಂಡಿರೋರು, ಹಣ್ಣು ಇಟ್ಕೊಂಡಿರೋರೇ ಇದ್ದಾರೆ, ಬೇರೆ ಯಾರು ದೊಡ್ಡ ದೊಡ್ಡವರೆಲ್ಲ ಇಲ್ಲ. ಬಟ್ ಏನಾಗುತ್ತೆ ಸರ್, ಈಗ ವೆಹಿಕಲ್ ಫಾಸ್ಟ್ ಆಗಿ ಬರ್ತಾ ಇದ್ದಾರೆ, ಅವ್ರಿಗೂ ತೊಂದರೆ, ವೆಹಿಕಲ್ ಓಡಿಸೋರ್ಗೂ ತೊಂದರೆ.
ಮೇಡಮ್, ಅದೊಂದು ಇಶ್ಯೂ ಅದಲ್ಲ. ಈಗ ಸರ್ವಿಸ್ ರೋಡ್ ಆದ್ಮೇಲೆ ಏನು ಪೆಡೆಸ್ಟ್ರಿಯನ್ಸ್ ಓಡಾಡ್ಬೇಕು ಜಾಗ, ಅದು ಯಾವುದು ಕರೆಕ್ಟ್ ಆಗಿಲ್ಲ. ಗೈಲ್ ಅವರು ಒಂದ್ಸಲ ಕ್ಲೀನ್ ಮಾಡಿದ್ರು, ಆಮೇಲೆ ವಾಟರ್ ಲೈನ್ಗೆ ಒಂದ್ಸಲ ಕಾವೇರಿ ವಾಟರ್ ಕ್ಲೀನ್ ಮಾಡಿದ್ರು. ಹೆಂಗಾದ್ರೆ ಸರ್ವಿಸ್ ರೋಡ್ ಪಕ್ಕ ಏನಿದೆ ಯಾವುದು ಮೇಂಟೆನೆನ್ಸ್ ಇಲ್ಲ ಮೇಡಮ್.
ಅವರೆಲ್ಲ ಮಾಡ್ತಾರೆ ಸರ್. ಇದು ವೈಡನ್ ಆಗುತ್ತೆ.
ಇದು ಈ ಲೈನ್ ಈಗ ಅಂಡರ್ ವೈಡನ್ ಆಗುತ್ತೆ.
ಹಾ, ಇದು ವೈಡನ್ ಆಗುತ್ತೆ ಇವಾಗ. ಈಗ ಇದು ನೋಡ್ತಾ ಇದ್ದೀರಲ್ಲ ಸರ್, ಈ ಕಡೆ 2 ಲೇನ್, ಆ ಕಡೆ 2 ಲೇನ್ ಬರ್ತಾ ಇದೆ. ಹಿಂದೆಗಡೆ ಆದ್ರೆ ನಮ್ಗೆ ಫ್ಲೈಓವರ್ ಇದೆ, ಸರ್ವಿಸ್ ರೋಡ್ ಲೇನ್ ಇದೆ, ಓನ್ಲಿ 10 ಲೇನ್ಸ್ ಬರುತ್ತೆ. 10 ಲೇನ್ 4 ಲೇನ್ ಕಾಂಪ್ಯಾಕ್ಟ್ ಕಂಜೆಸ್ಟ್ ಆಗುತ್ತೆ.
ಸೊ ಇದು ಅಲ್ಲಿಗೆ ಹೋಗುತ್ತೆ, ಇದು ಅಲ್ಲಿಗೆ ಹೋಗುತ್ತೆ.
ಸೊ ಇದು ಇವಾಗ ವೈಡನ್ ಆಗುತ್ತೆ ಸರ್. ಈಗ ವೈಡನ್ ಆಗುತ್ತೆ, ಅವಾಗ ನಾವು ಸರ್ವಿಸ್ ರೋಡನ್ನ ಅಗಲ ಮಾಡ್ತೀವಿ, ಅವಾಗ ಇದಾಗುತ್ತೆ.
ನೋಡಿ,
But this is a time taking process. 1 ವರ್ಷ ಮೇಲೆ
it has been since three decades.
ಅಲ್ಲ ಅಲ್ಲ, ಆಯ್ತು ಈಗ.
30 ವರ್ಷದಿಂದ ಇದೆ. 30 ವರ್ಷ.
ಅಲ್ಲಲ್ಲ ಅಲ್ಲ, ಒಳ್ಳೇದ.
Black spot. ಈಗ ಕೆಲಸ ಮಾಡ್ತಾ ಇದ್ದಾರೆ, ಒಂದು ವರ್ಷದಲ್ಲಿ ಆಗುತ್ತೆ.
ಈಗೇನಾಯ್ತು ಈಗ
ಮಾಡ್ಬೇಕಾದ್ರೆ ಏನೇನು ಹೇಳಿದಾರೆ ಅದು ಹೇಳ್ತೀನಿ ಸರ್.
ಅದು ಇದೆ ಸರ್,
ಈಗ
ಅಲ್ಲ, 60, ಅಲ್ಲಲ್ಲ, 60 ಕೋಟಿ ಕೊಟ್ಟು ಕೆಲಸ ಶುರುವಾಗಿದೆ.
ಎಕ್ಸಿಸ್ಟಿಂಗ್ ಇದೆಯಲ್ಲ ಸರ್, ಅದು ಹೊಡೆದೋಗುತ್ತೆ ಸರ್.
ಈಗ ಫಾಸ್ಟ್ ಟ್ರ್ಯಾಕ್ ಮಾಡ್ತಾರೆ. ಇದು ಯಾರಿಗೆ ಹೋಗಿದೆ?
ಕೆ ರೈಡ್ ಅವರು ಸರ್, ಕೆ ರೈಡ್ ಕರ್ನಾಟಕ ಅವರು ಮಾಡ್ತಾರೆ.
ರೈಟ್.
ಎಲ್ಲ ಇರುತ್ತಲ್ಲ.
ನ್ಯಾಷನಲ್ ಹೈವೇ ಅವರು ಅಲ್ಲ sir, ಇದು ರೈಲ್ವೆ ಲೈನ್ ಎಲ್ಲ ಬಂದಿರೋದ್ರಿಂದ ಅದು ನಮಗ್ ಕೊಡೋದು.
SW South Western Railway.
ಯಾಕೆಂದ್ರೆ ನೀವು ಹೇಳಿದಾಗೆ ಮೈಟ್ ಬಿ ಎಲ್ಲ ಇದು it becomes wider.
Enter ಅದ್ ನೋಡಿ ಸರ್, ಕಂಜೆಸ್ಟ್ ಆಗ್ತಾ ಹೋಗುತ್ತೆ traffic.
Correct, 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 correct.
ಅದಕ್ಕೋಸ್ಕರ ಇದನ್ನ ವೈಡನ್ ಮಾಡಕ್ಕೆ ನಮ್ಮಿಂದನೂ ಏನಕ್ಕಾಗ್ಲಿಲ್ಲ.
Since 2006 we have been fighting this. ಇಲ್ಲಿ ಬಂದ್ಬಿಟ್ಟು sir, every day lame excuse sir. ಯಾರೋ ಒಬ್ರು private individual 2008 to 9 survey ಆದಾಗ ಅವ್ರು ಅಬ್ಸ್ಟ್ರಕ್ಟ್ ಮಾಡಿದ್ರು. Imagine sir, it's been 15 years and ಅವ್ರು ಅಬ್ಸ್ಟ್ರಕ್ಷನ್ ಏನಕ್ಕೆ ಮಾಡಿರೋದು? ಅವ್ರ ಪ್ರೈವೇಟ್ ಪ್ರಾಪರ್ಟಿ ಮುಂದೆ ಬರ್ತಾ ಇದೆ, ನೀವು ಬೇರೆ ಕಡೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಷ್ಟೇ ಸರ್. ಈಗ and this road connects around 20 villages sir. 20 village, this only access road sir. And imagine sir, school ಇದೆ and thousands of kids pass. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆಯಿಂದ ಈ ಕಡೆ ಬರ್ತಾರೆ ಸರ್. ಈಗ ನಾವು ಈಗ ಒಂದು ಪ್ರಾಕ್ಟಿಕಲ್ ಆಗಿ ಅವರೇ ಓಡಾಡ್ಕೊಂಡು ಆ ಕಡೆಯಿಂದ ಈ ಕಡೆ ಬರ್ಲಿ sir. Imagine school kid and 60-year old woman crossing 10 lane express highway.
We have the proposal, have the proposal ready, but they did not allow.
ಒಂದು ನಿಮಿಷ. ಆಗಲ್ಲ ಇವೆಲ್ಲ.
ವಾಪಸ್ ಹೋಗೋದು ಬೇಡ.
FOB ಮಾಡಿದ್ರೆ ಮತ್ತೆ ರೀಓಪನ್ ಮಾಡಕ್ಕಾಗಲ್ಲ ಸರ್, ಅದು ಕ್ಲಿಯರೆನ್ಸ್ ಇರಲ್ಲ.
ಅಲ್ಲ, ಅಯ್ಯೋ, ಈಗ ನಮ್ಗೆ ಒಟ್ಟಿನ ಕೆಲಸ ಆಗ್ಬೇಕು. ಅದೇನು FOBನ ಏನೋ ಬಿನೋ ಸಿನೋ ಈಗ ಅಲ್ಲಲ್ಲ, ಟೈಮ್ ಲೈನ್ ಕೊಟ್ಟು
Time line ಕೊಡಕ್ಕೆ ಹೇಳಿ ಸರ್.
2 ಇಯರ್ಸ್ ಟೆಂಡರ್ ಅವಾರ್ಡ್ ಆದಾಗಿಂದ 2 ವರ್ಷ.
2 ಇಯರ್ಸ್ ಕೊಟ್ಟಿದ್ದಾರೆ.
ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀರಾ ಮೇಡಮ್ ಈಗ?
2 ಇಯರ್ಸ್.
ಅಲ್ಲ ಆಯ್ತಪ್ಪ, ಈಗ ಟೆಂಡರ್ ಕರ್ದಿದೀವಿ.
ಈಗ ನೀವು ಹಿಂದಕ್ಕೆ ಹೋಗ್ತಿದ್ದೀರಲ್ಲ.
ನೀವು ಹಳೆ ಅಲ್ಲ ಸರ್, ಇವಾಗ ಇವರು
ಮುಂದಕ್ಕೆ ಬಿಟ್ಟು ಬಿಡು ಬಾಬು.
ಈಗ
15 ವರ್ಷದ ಹಿಂದೆ ತಗೊಂಡ್ರೆ ನಾನು ಡಿಪಾರ್ಟ್ಮೆಂಟ್ ಜಾಯ್ನ್ ಆಗಿರ್ಲಿಲ್ಲ, ನಾನು ಇನ್ನೂ ಇಂಜಿನಿಯರಿಂಗ್ ಮಾಡ್ತಾ ಇದ್ದೆ. ನಾನು ಪ್ರಾಜೆಕ್ಟ್ ತಗೊಂಡು 1 ವರ್ಷದ
ಮೇಡಮ್, ನಾವು ಅಷ್ಟೇ ಮೇಡಮ್. ಈಗ
ಅಲ್ಲ, ಮತ್ತೆ ಈಗ we have to really ಈಗ ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು.
ಹಿಂದೆ ಸರ್, ನಾನು 1 ವರ್ಷದ ಹಿಂದೆ
ನಾನೇ ಬರ್ತೀನಿ, ನಾನೇ ಹೇಳಿದ್ರೆ ನಾವಂತೂ ಇಲ್ಲ ಸರ್, ನಿಮ್ ಜೊತೆ ನಾನು ಬಂದು ಮಾಡ್ತೀನಿ ಅಂತ. ನಾವು ಇವತ್ತು ಯಾವ ವಾರ? ಗುರುವಾರ ಅಲ್ವಾ? ಗುರುವಾರದಿಂದ ಮಾತಾಡೋಣ. ಬುಧವಾರನೂ ಬೇಡ.
ಅಕ್ಟೋಬರ್ 9 ಓಪನ್ ಆಗುತ್ತೆ ಸರ್. ನವೆಂಬರ್ ಎಂಡ್ ಬರೋದು ಅವರೇ.
ಆಮೇಲೆ ಅವರು ಏನ್ ಗೊತ್ತಾ, ಇಲ್ಲಿ 20 ಹಳ್ಳಿ ಅಲ್ವಾ ಈ ಕಡೆ?
ಎಷ್ಟು ಬೇಗ ಹೌದು ಸರ್, ಹೌದು. ಇದೆ ಬೇರೆ ಬೇರೆ ಎಲ್ಲ ಕಡೆ
ಅಲ್ಲ, ಇದಾದ್ರೆ ಪ್ರಾಬ್ಲಮ್ ಎರಡು ಕ್ರಿಟಿಕಲ್ ಏರಿಯಾ ಅವಾಯ್ಡ್ ಆಗುತ್ತೆ. ಒಂದು ನಮ್ಮ ಅಂಡರ್ ಪಾಸ್, ಅದು ಅಂಡರ್ ಪಾಸ್.
ಅದು 2 ಇಯರ್ಸ್ ಅಲ್ಲಿ ಆಗುತ್ತೆ ಸರ್, 2 ಇಯರ್ಸ್ ಅಲ್ಲಿ ಆಗುತ್ತೆ ಆಗಲ್ಲ. ಬೇರೆ ಅವರು.
ಬಟ್ ಎನಿವೆ, ಈಗ ಕೇರ್ ಒಂದ್ಸರಿ ಅವ್ರು ಯಾರು ಅಪ್ರೋಚ್ ಇಲ್ಲ ಅಲ್ಲ
ಇಲ್ಲ ಸರ್, ಬಟ್ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಯಾರೇ ತಹಶೀಲ್ದಾರ್.
ನೀವು ಅವ್ರಿಗೂ ಫಾಸ್ಟ್ ಟ್ರ್ಯಾಕ್ ಮಾಡಕ್ಕೆ ಹೇಳೋಣ, ಫಾಲೋ ಮಾಡಕ್ಕೆ ಹೇಳಿ.
ನೀವು ಫೋಟೋ ತಗೊಳ್ಳಿ ಸರ್.
ಬಟ್ ಯಾಕೆಂದ್ರೆ ಈ ಎರಡು ಜಂಕ್ಷನ್ ಆದ್ರೆ ಥ್ರೂ ಅಂಡ್ ಥ್ರೂ ಆಗ್ಬಿಡುತ್ತೆ ನನಗೆ ಅಲ್ವಾ?
ನೋಡಿ, ಮುಂದೆ ಈ ಕಡೆ ಆಯ್ತು.
ಸೊ ಇದೇನೆ ಮ್ಯಾಕ್ಸಿಮಮ್ is Chandapura junction.
ಅಣ್ಣ.
Next ನಾವು ಅಲ್ಲ, ನಾನೇನ್ ಹೇಳೋದು, ಕೆಲಸ ಸ್ವಲ್ಪ ಆಕ್ಟಿವೇಟ್ ಮಾಡಿ.
ಆ ಜಾಗ ಇಲ್ಲ ಸರ್.
ಅಲ್ಲಲ್ಲ, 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 ಸರಿ ಸರಿ ಸರಿ.
ಹೈವೇ ಅವರು ಸ್ವಲ್ಪ ಕೋಆಪರೇಟಿವ್ ಆಗಿದ್ರೆ ಮಾಡ್ತಾರೆ. ಅವರು ತುಂಬಾ ತೊಂದರೆ ಕೊಡ್ತಾರೆ.
ನಾನೇನ್ ಹೇಳೋದು ಅಂದ್ರೆ, ಆ ಸೆಗ್ರಿಗೇಷನ್ ಅವರು ಅದಕ್ಕೆ ಪ್ಲಾಂಟ್ಗಳು ಹಾಕಬೇಕು ನಾವು. ಈಗೇನಾಗುತ್ತೆ, ಆ ಕಸ ಇಲ್ಲ ಆದ್ರೆ ಓ ಇದು ಸೊಳ್ಳೆಗಳು, ಇದು ನೊಣ ಎಲ್ಲ ಬರುತ್ತೆ. ಈಗ ದೊಡ್ಡ ದೊಡ್ಡ ಪ್ಲಾಂಟೇ, ದೊಡ್ಡ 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 ಪ್ಲಾಂಟೇ ಬಂದಿದೆ, ದೊಡ್ಡ ದೊಡ್ಡ ಪ್ಲಾಂಟೇ ಬಂದಿದೆ. ಅದು ಹಾಕ್ಬಿಟ್ರೆ ಏಜೆನ್ಸಿ ಇದ್ದಾರೆ, ಅದನ್ನ ಮಾಡಿಸ್ಬೇಕು. ಈಗ ನೋಡಿ, ಚಂದಾಪುರ, ಆಮೇಲೆ ಹೆಬ್ಬಗೋಡಿ, ಎಲ್ಲ ಬೆಂಗಳೂರು ಲೆಕ್ಕನೇ ಇದು.
ಪಾರ್ಕ್ ಮಾಡಿ.
ಅಲ್ಲ, ಈ ಜಂಕ್ಷನ್ ಯಾವ್ದು ಹೇಳಿ?
ವಾರ್ಡ್ ಬೇಡ, ರೋಡ್.
ಸರ್, ಅಲ್ಲಿಗೂ ನಾವು ಪೊಲೀಸ್ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ ಸರ್, ಅದನ್ನೆಲ್ಲ ಕ್ಲಿಯರ್ ಮಾಡಿಸಿ ಆ ಗಾಡಿಗಳನ್ನ.
1.5-2 ತಿಂಗಳ ಜನ ಬಿದ್ದೋಗಿದ್ದಾರೆ. ಎಷ್ಟು ಹೇಳಿ ಕೇಳಲ್ಲ ಸರ್. ನಾನು ಬಂದು ಬಿಡಲ್ಲ, ನಾವು ಟೆಂಪರರಿ ಮಾಡ್ಕೊಂಡು ಬಿಡಲ್ಲ.
ನಾವು ಈ ವಿಚಾರನ ಟ್ರಾಫಿಕ್ ಪೊಲೀಸ್ ಜೊತೆ
ಸೈಡ್ ಸರ್ವಿಸ್ ರೋಡ್ಗೆ ಎಲ್ಲ ಕಾಂಕ್ರೀಟ್ ಇದು ಹಾಕಿ ಬ್ಲಾಕ್ ಮಾಡ್ತಾ ಇದ್ದಾರೆ. ಸಿ ಸರ್, NHAI rules ಅಲ್ಲಿ ಇರೋದನ್ನು any of the new highways it's mandatory, but for existing highways it may take ಅಂತ, it must take ಅಂತ ಎಲ್ಲೂ ಹೇಳ್ತಾರೆ. ಇದೆ ಅಲ್ಲ?
ಎಲ್ಲಿದೆ ಕೊಡಿ. ಎಕ್ಸಿಸ್ಟಿಂಗ್ ಹೈವೇಸ್ ಅಲ್ಲಿ ಆಕ್ಸೆಸ್ ಪರ್ಮಿಷನ್ ತಗೊಂಬೇಡಿ ಅಂತ.
ತಗೊಂಬೇಡಿ ಅಂತಲ್ಲ, they may take ಅಂತ. It's not mandatory.
No, mandatory. May take ಅಂತ ಇರಲ್ಲ, ತಗೋಬೇಕು ಅಂತ ಇರಲ್ಲ.
ಓದಿ ಮಾರ್ಕ್ ಮಾಡಿ.
ಅಲ್ಲ, ನೀವು ಅದೇ ತರನೇ ನನಗೆ ಅಪೀಲ್ ಹೋಗಿ, ನಾನು ಕೋರ್ಟಿಗೆ ಬಂದ್ಬಿಟ್ಟು ನಮ್ಮ ಕಡೆಯವ್ರ ಹತ್ರ ಮಾತಾಡ್ತೀನಿ.
ಮೇಡಮ್, ಕೋರ್ಟ್ ಕಚೇರಿ ಪ್ರಶ್ನೆ ಅಲ್ಲ ಮೇಡಮ್.
ಹೈಕೋರ್ಟ್, ಸುಪ್ರೀಂ ಕೋರ್ಟ್ ನಮ್ಮ ಕೈಲಾಗುತ್ತಾ?
ಸರ್, ಇಲ್ಲ ಸರ್, ಏನಂತಂದ್ರೆ ಇವರೆಲ್ಲ ಹೈಯರ್ ಅಪೀಲ್ ಹೋಗ್ತಾರೆ.
ಅದೇ ಸರ್.
RTI ಹಾಕ್ಲಿ ಸರ್, RTI.
ನಾವಿನ್ನೊಬ್ಬ ಅಡ್ವೊಕೇಟ್
ಅಪೀಲ್ ಹಾಕಿದ್ರೆ ನಮ್ಮ RO
ನೋಡ್ಬೇಕು ಮೇಡಮ್ ನೀವು ಪಾಪ.
ಅಲ್ಲ ಮೇಡಮ್.
There are practical difficulties.
ಆಯ್ತಪ್ಪ, ನೀವು ಹಿಂದೆ ಪರ್ಮಿಷನ್ ತಗೊಂಡಿದ್ರೆ ಆ ಕಾಪಿ ಕೊಡಿ.
ಮೇಡಮ್, ಮುಂದೆ ನಾವು ನೀವು ಲೋಕಲ್ ಪಂಚಾಯತಿ ಪ್ಲಾನ್ ಅಪ್ರೂವಲ್ ತಗೊಂಡು
ನಮ್ದೆಲ್ಲ ಪಂಚಾಯತಿ ಮೇಡಮ್. ಪಂಚಾಯತಿ ಲಿಮಿಟ್ಸ್ ಅಲ್ಲಿ ನಮ್ಗೆ ಯಾರು ಪರ್ಮಿಷನ್ ಕೊಡ್ತಾರೆ ಹೇಳಿ? ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಕೊಟ್ಟಿರ್ತಾರೆ.
ಎಂಟ್ರೆನ್ಸ್ ಆಗಿದೆ sir. So after 1998 any building construction ಆದರೂ ಅವಾಗ ಕಂಪಲ್ಸರಿ ಅಪ್ರೂವಲ್ಸ್ ತಗೊಳ್ಳೇಬೇಕು sir, access permission. Before 98 ಯಾವ್ದಾದ್ರು ಬಿಲ್ಡಿಂಗ್ ಇದ್ರೆ ಅವ್ರ ಮಿನಿಮಲ್ ಫೀಸ್ ಆಗಿ ಒಂದು 10,000 ಸಮಥಿಂಗ್ ಇದೆ. ಅವ್ರಿಗೆ ಸಪ್ರೇಟ್ ಇದೆ ಸರ್ ಆಕ್ಸೆಸ್ ಪರ್ಮಿಷನ್ ಬಿಫೋರ್ ಸ್ಟೇಟ್ ಹೈವೇ ಇದ್ದಾಗ.
state highway ಅಂತ ತಗೊಂಡಿದ್ರೆ ಅವಾಗ ಟೌನ್ ಪ್ಲಾನಿಂಗ್ ಅವರು ಅಥವಾ ಸ್ಟೇಟ್ ಗೌರ್ಮೆಂಟ್ ಅವರು ಅದನ್ನೇ
ಇದೆಲ್ಲ ಸ್ಟೇಟ್ ಹೈವೇ ಇದ್ದಂಗೆ.
ಜನಗಳೇ ಇರಲಿಲ್ಲ ಸರ್.
ಇದು ಮೊದಲಿಂದ ಹೈವೇನೆ ಸರ್.
ಮುಂಚೆಯಿಂದ NH sir.
ಮೊದಲಿನ ಹೈವೇ ಸರ್, ಬೆಂಗಳೂರು ಟು
ಮುಂಚೆಯಿಂದ NH, NH.
ಅಲ್ಲ, ಇದು ನನಗೆ
92, 93 first.
NH 7 ಇತ್ತು ಸರ್ ಮುಂಚೆಯಿಂದ. ಸರ್, ಜನರಿಗೆ ತೊಂದರೆ ಕೊಡೋದಕ್ಕೆ ಫಸ್ಟ್ ಇರ್ತೀರ ನೀವು. ಅದೇ ಜನರಿಗೆ ಏನಾದ್ರು ಸಮಸ್ಯೆ ಇತ್ತು, ಒಂದು FOB VOB ಮಾಡೋದಕ್ಕೆ 5 ವರ್ಷ 10 ವರ್ಷ ಮಾಡೋಕ್ಕಾಗಲ್ಲ ನೀವು. ಅದೇ ಜನರ ಮೇಲೆ ಹಿಂಸೆ ಮಾಡೋದಕ್ಕೆ, ಅವ್ರು ಫೈನ್ ಹಾಕೋದಕ್ಕೆ ಒಂದಿನ ಅದು ರೂಲ್ಸ್ ಅಲ್ವಾ? ಆದ್ರೆ ಹೇಳಿ, ನಿಮ್ಗೊಂದು FOB MOB ಮಾಡೋದಕ್ಕೆ 10 ವರ್ಷ ಆಗಲ್ಲ.
ನೀವು ಒಂದು ರೆಪ್ರೆಸೆಂಟೇಟಿವ್ ನಾವು ಮಿನಿಸ್ಟ್ರಿನ
ದುಡ್ಡು ವಸೂಲಿ ಮಾಡೋದಕ್ಕೆ ಮಾತ್ರ ಒಂದೇ ದಿನಕ್ಕೆ.
ಅಲ್ಲ ಸರ್, ಈ ರೂಲ್ಸ್ ಮೊದಲಿಂದ ಇತ್ತಲ್ವ ಸರ್?
ಈಗ ಯಾಕೆ ಸರ್ ಇಂಪ್ಲಿಮೆಂಟೇಷನ್?
ಮೊದಲಿಂದ ಯಾಕೆ ಸರ್ ನಮ್ಗೆ ಕೊಟ್ಟಿಲ್ಲ? ನಾವು ಕೊಟ್ಟಿದ್ರೆ ನಾವು ಲ್ಯಾಂಡ್ಸೇ ಬಿಡ್ತಾ ಇರ್ಲಿಲ್ಲ.
ಮಾಡ್ತಿರ್ಲಿಲ್ಲ ನಾವು.
ಖಂಡಿತ ನಾವು ಗಲಾಟೆ ಮಾಡ್ತಾ ಇದ್ವಿ.
ಈಗ
ಈಗಲೂ ಎಲ್ಲರಿಗೂ ನೋಟಿಸ್ ಕೊಟ್ಟು ಪ್ರತಿ ಹಳ್ಳಿ ಹತ್ರ ಫ್ಲೈಓವರ್ ಮಾಡಿದ್ದಾರೆ. ಇಲ್ಲಿ ಯಾಕೆ ಸರ್ ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ಸತ್ತು ಎಷ್ಟು ಜನ ಸರ್ ಸತ್ತಿದ್ದಾರೆ ಇಲ್ಲಿ?
ಆ ಸಿಗ್ನಲ್ಸ್ ಹಾಕಿದ್ದಾರೆ, ಆ ಸಿಗ್ನಲ್ಸ್ ಹಾಕಿದ್ದಾರೆ ಸರ್.
ಲಾಸ್ಟ್ ಟೈಮ್ ನಾವು
ಏನು ಅದಕ್ಕೇನು ಜನ ಅಂದ್ರೆ ಏನು ಲೆಕ್ಕನೇ ಇಲ್ವಾ?
ಈ ಕಡೆ 200 ಎಕರೆ ಇದೆ.
ಅದೇ
ಒಂದು ಹಸು ಹೋಗೋದಕ್ಕಾಗಲ್ಲ.
ಈಗ ಹೊಸ್ದಾಗಿ ಮಾಡೋದ್ರಲ್ಲೆಲ್ಲ ಮಾಡ್ತಿದ್ರೆ ಅನ್ಸುತ್ತೆ. ಈಗ ಹೊಸ್ದಾಗಿ ಮಾಡೋದ್ರಲ್ಲೆಲ್ಲ ಈ ಆ ಕಡೆ ಈ ಕಡೆ ಎಲ್ಲ under pass, under pass.
BOP ಎಲ್ಲ ಪ್ಲಾನ್.
Madam, ಈಗ ಆ ಕಡೆ ಹಳ್ಳಿ ಇದೆ ಮೇಡಮ್, ಈ ಕಡೆ ಸ್ಮಶಾನ ಇದೆ.
ಈಗ ನಮ್ಮೂರ
ಗಂಗಾಪುರಕ್ಕೆ ಹೋಗಿ ಬರ್ಬೇಕಾ?
ನಾನು ಹೇಳ್ದೆ, 20 ವರ್ಷದ್ದು ಈಗ ಮಾತಾಡಿ ಪ್ರಯೋಜನ ಇಲ್ಲ.
ಅದಕ್ಕೆ ಸರ್ ಬಿಡಿ.
ಕೇಳಿ ಇಲ್ಲಿ, ದಯವಿಟ್ಟು ಕೇಳಿ ನೀವು, ಗೊತ್ತಾಯ್ತಾ? ಈಗ ನಿಮ್ಮ ಮನೆ ಬಾಗಿಲಿಗೆ ಯಾಕೆ ನಾವು ಬಂದಿರೋದು? ಮುಂದೆ ಏನಾದರೂ ಸೊಲ್ಯೂಷನ್ ಕೊಡೋದಕ್ಕೆ.
ಆಯ್ತು ಸರ್.
ಯಾವತ್ತೂ ಅಷ್ಟೇ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಪ್ರಯೋಜನ ಆಗಲ್ಲ.
ಬೇಡ ಸರ್.
ಈಗ ನಿಮ್ದು ಚಂದಾಪುರ, ನಿಮ್ ಚಂದಾಪುರದ್ದು ಆ ಜಂಕ್ಷನ್ ತುಂಬಾ ಅಗಲ ಮಾಡ್ತಿದ್ದಾರೆ ಅವರು. ಇನ್ಫ್ರಾರೆಡ್ ಯಾರು ರೈಡ್ ಕೆ ರೈಡ್ ಅವರು ಮಾಡ್ತಿದ್ದಾರೆ. 60 ಕೋಟಿ ಖರ್ಚು ಮಾಡಿ ಟೆಂಡರ್ ಕರೆದು ಅದೆಲ್ಲ ವರ್ಕ್ ಶುರುವಾಗುತ್ತೆ. ಆಮೇಲೆ ಈಗ ನೆಕ್ಸ್ಟು ಅಲ್ಲೊಂದು 20 ಹಳ್ಳಿ ಕನೆಕ್ಟ್ ಆಗುತ್ತಲ್ಲ, ಸೊ ಅದ್ರದ್ದು ಆಲ್ರೆಡಿ ಇದು ಆಲ್ರೆಡಿ ಕರೆದೇ ಬಿಟ್ಟಿದ್ದಾರೆ, ಟೆಂಡರ್ ಕರೆದಿದ್ದಾರೆ, ಅದು ಆಗುತ್ತೆ.
ಸುರೇಶ್ ಅಂಗಡಿ ಇರ್ಬೇಕು, ಅವ್ರ ಹತ್ರ
ಮುಂದೆ ನಾನು ಟೈಲ್ಸ್ ಹಾಕೊಂಡ್ರೆ ಬಂದು
ಬಂದು ಹಾಕಿದ್ದಾರೆ ಸರ್. ಸರ್, ಇಲ್ಲಿ ಕಾಂಕ್ರೀಟ್ ಹಾಕೋಕ್ ಬಿಡೋದಿಲ್ಲ.
ಏನ ಪರ್ಮಿಷನ್ ಅಲ್ಲಿ ಏನಿದೆ?
ತಗೊಳ್ಳಿ ಅಂತಾರೆ. ಇಲ್ಲ, ನೀವಾದ್ರೂ ಕಾಂಕ್ರೀಟ್ ಹಾಕೊಳ್ಳಿ.
Simply permission.
ಇಲ್ಲ ಸರ್, ಸಿಂಪ್ಲಿ ಇಲ್ಲ ಸರ್. ಮೇಡಮ್ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ.
ಸರ್ಕಾರದಲ್ಲಿ ಯಾವ
ಪರ್ಮಿಷನ್ ಹೋದ್ರೆ 10 ಲಕ್ಷ 15 ಲಕ್ಷ ಖರ್ಚಾಗ್ತಾ ಇದೆ.
ಸರ್, ಅವ್ರು ಬ್ಯೂಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ.
ಅಲ್ಲ ಮೇಡಮ್,
ನೀಟಾಗಿ ಇಟ್ಕೊಳ್ಳಿ. ಕಸ ಈ ಕೆಲವು ಜಮೀನುಗಳ ಹತ್ರ ನೋಡ್ತೀವಿ, ಕಸ ಅವರು ತೆಗ್ಸಲ್ಲ, ಅಲ್ಲಿ ಹಾಕ್ತಾರೆ. ರೋಡ್ ಗಲೀಜು ಬಂದು ನಿಂತ್ಕೊಳ್ಳುತ್ತೆ, ಡಿಸ್ಟರ್ಬ್. ನಮ್ಮ ಅಂಗಡಿ ಮುಂದೆ ನಾವು
ಕ್ಲೀನಾಗಿ ಇಟ್ಕೊಂಡ್ರೆ ಅದಕ್ಕೂ ಫೈನ್ ಹಾಕಿದ್ರೆ ಹೆಂಗೆ ಮೇಡಮ್?
ಟಾರ್ ಹಾಕಲ್ಲ, ಸಿಮೆಂಟ್ ಹಾಕಲ್ಲ.
ROW ಇರುತ್ತಲ್ಲ ಸರ್.
ಮೇಡಮ್, ನೀವು ಏನಾದ್ರು ಮಾಡ್ಬೇಕಾದ್ರೆ ಖಂಡಿತ.
ಮೇಡಮ್, ಇದಾಗಿರುತ್ತೆ, ನಾವು ಅಕ್ವೈರ್ ಮಾಡಿರೋದು. ಈಗ ಅಕಸ್ಮಾತ್ ನಾಳೆ ದಿವಸ ಪೈಪ್ ಲೈನ್
ಅವಾಗ ತಗೊಳ್ಳಿ ಮೇಡಮ್,
ಕಿತ್ತಾಕಿ. ಕಿತ್ತಾಕಿ ಮತ್ತೆ ನಾವು ಹಾಕೊಂತೀವಿ.
ಪರ್ಮಿಷನ್ ಕೊಡಿ.
ನಮಗೂ ಅನುಕೂಲ.
ಅಲ್ಲ, ಈಗ ನಾವು ನಮ್ದೊಂದು ಅಂಗಡಿ ಇದೆ.
ಡಿಸೈಡ್ ಆಗ್ಬಿಟ್ಟಿದೆ.
ಅಲ್ಲ, ನಮ್ದೊಂದು ಅಂಗಡಿ ಇದೆ, ನಾವು ಟೈಲ್ಸ್ ಕ್ಲೀನ್ ಮಾಡ್ಕೋಬೇಕು. ನೀವು ನೆಕ್ಸ್ಟ್ ಪೈಪ್ ಹಾಕುವಾಗ ಕಿತ್ತಾಕ್ಬೋದು, ಬಟ್ ಮಾಡ್ಕೋಬೇಕು ಬಿಡಿ ಅದನ್ನ.
ಕೊಡಂಗಿಲ್ಲ ಸರ್ ಆ ಥರ
ಅಲ್ಲ ಮೇಡಮ್.
ಆಗಿದ್ದಾಗ ಈಗ ಆ ಟೈಲ್ಸ್ ಪರ್ಮಿಷನ್ ಕೊಡ್ತಿದ್ರೆ ಅಲ್ಲಿ ಡ್ರೈನ್ ಬಂದ್ರೆ ಕಿತ್ತಾಕಲ್ವಾ?
ಪರ್ಮಿಷನ್ ತಗೊಂಡಿದ್ದಾರೆ ಎಲ್ಲ.
ಸರಿ, ಏನೇ ತಗೊಂಡಿಲ್ಲ, ಅವಾಗ ಕಿತ್ತಾಕ್ತೀರಾ, ಕಿತ್ತಾಕಲ್ವಾ?
ಎಲ್ಲದಕ್ಕೂ ಓಕೆ.
ಇವಾಗ್ಲೂ ಕಿತ್ತಾಕ.
ನಮ್ಮ ಮೇನ್ ಫ್ಲೈಓವರ್.
ಇಲ್ಲ ಸರ್, ಇದು ಅಂಡರ್ ಪಾಸ್.
ನಮ್ಮ ಮೈನ್ ಏನಿದೆ ಕೆಳಗಡೆ ಹೋಗುತ್ತೆ.
ಅಲ್ಲ, ಅದು ಸರಿ, ಇದು ಅಂಡರ್ ಪಾಸ್ ಆಗ್ಬೇಕಾದ್ರೆ ಇದ್ ಮೇಲೆ ಹೋಗ್ಬೇಕಲ್ಲ.
ಇಲ್ಲ, ಈ ರೋಡ್ ಇದೇ ಲೆವೆಲ್ ಅಲ್ಲಿ ಇರುತ್ತೆ ಸರ್. 5.5 ಮೀಟರ್ಸ್ ಕಟ್ ಮಾಡ್ತೀವಿ ಸರ್ ಅಲ್ಲಿ ಕೆಳಗಡೆ. ಕೆಳಗಡೆ ನಾವು ಕೆಳಗಡೆ ಹೋಗ್ತೀವಿ.
ನೆಟ್ಟಗೆ ಕರ್ತಿದ್ದೀರಲ್ಲ?
ಹಾಂ, ಎಸ್ ಸರ್.
ಈ ಜಂಕ್ಷನ್ಗೂ ಆಗಿದೆ.
ಸೊ ಇದೆಲ್ಲ ಎಷ್ಟೊಂದು 6 ತಿಂಗಳಲ್ಲಿ ಆಗುತ್ತೆ? ಅಲ್ಲ, 6 ತಿಂಗಳಲ್ಲಿ
2 ಇಯರ್ಸ್ ಅಂತ ಹೇಳಿದ್ದಾರೆ.
ಒಂದು ವರ್ಷ ಅಲ್ಲ, ಒಂದು ವರ್ಷ ಆಗುತ್ತೆ ಇದು.
2 ಇಯರ್ಸ್ ಕಂಪ್ಲೀಷನ್ ಪೀರಿಯಡ್ ಇದೆ ಸರ್. ಆಕ್ಚುಲಿ ಒಂದೇ ಸರಿ ಸ್ಟಾರ್ಟ್ ಮಾಡೋದಕ್ಕೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ತುಂಬ ಪ್ರಾಬ್ಲಮ್ ಆಗುತ್ತೆ ಸರ್. ಸೊ ಒನ್ಸ್ ಟೆಂಡರ್ ಆದ್ಮೇಲೆ, ಕನ್ಸ್ಟ್ರಕ್ಷನ್ ಬಂದ ಮೇಲೆ ಅವ್ರ ಜೊತೆ ನಾವು ಪೊಲೀಸ್ ಟ್ರಾಫಿಕ್ ಕೂತ್ಕೊಂಡು ಮಾಡ್ತೀವಿ.
ಟ್ರಾಫಿಕ್ ಡೈವರ್ಷನ್ ಬಗ್ಗೆ ಟ್ರಾಫಿಕ್ ಪೊಲೀಸ್
ಸೊ ಒಂದೇ ಟೈಮ್ ಟೇಕಪ್ ಮಾಡಿದ್ರೆ ಹೆವಿ ಪೈಲಪ್ ಆಗುತ್ತೆ ಸರ್. ಅದು ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡ್ಕೊಂಡು ಮಾಡೋದು.
ಅದೇನಾಗುತ್ತೆ, ಒಂದು 2 ವರ್ಷ ಇನ್ನೂ ಸಮಸ್ಯೆ ಆಗ್ಬೋದು.
ಹೌದು ಸರ್, ಇನ್ನೂ ಜಾಸ್ತಿ ಆಗುತ್ತೆ.
ಬಟ್ ಬಟ್ ಒಂದ್ ಥಿಂಗು, 2 ವರ್ಷ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಅನುಕೂಲ ಆಗುತ್ತೆ.
ಫ್ರೀ ಫ್ಲೋ ಇರುತ್ತೆ ಸರ್, ಕಂಪ್ಲೀಟ್ ಆಗುತ್ತೆ.
ಈಗ ಎಲ್ಲ ಕಡೆ ಅಷ್ಟೇ ತಾನೆ, ಇವನ್ ಬೆಂಗಳೂರಲ್ಲೂ
ಅಷ್ಟೇ ಸರ್, ಫ್ಲೈಓವರ್ ಆಗೋ ತನಕ ರಿಸ್ಕ್.
ಮೆಟ್ರೋ ಎಲ್ಲ ಮಾಡುವಾಗ ಒಂದು 2 ವರ್ಷ 3 ವರ್ಷ ಇದಾಗ್ತಾ ಇರುತ್ತೆ. ಬಟ್ ಇದು ದೂರದೃಷ್ಟಿಯಿಂದ ಮೊದಲೇ ಅನುಕೂಲ ಆಗುತ್ತೆ.
ಆಲ್ರೆಡಿ ಲೇಟ್ ಸರ್ ಇವರು. ಯಾವಾಗಲೂ
ದೂರದೃಷ್ಟಿನೇ ಇಲ್ಲ ಬಿಡಿ ಸರ್.
ಈ ಹೈವೇದವರು ಎಲ್ಲದಕ್ಕೂ ಏನೋ ರೂಲ್ಸ್ ರೆಗ್ಯುಲೇಷನ್ ಮಾತಾಡ್ತಾರೆ ಸರ್. ಅವ್ರು ಒಂದೇ ಒಂದು ಸಿಂಗಲ್ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡಲ್ಲ ಸರ್. ಇಲ್ಲಿ ಆಗೋದು ನೋಡಿ, ಪಕ್ಕದಲ್ಲಿ ಬೇಕಾದ್ರೆ ತೋರಿಸಿ, ಅಗದಿರೋದು ವರ್ಷಾನುಗಟ್ಟಲೆ ಆಗಿದೆ, ಅದಕ್ಕೆ ಟಾರ್ ಹಾಕಿರೋದಿಲ್ಲ. ಕೇಳಬಾರ್ದು, ನಾವೇನು ಕೇಳಬಾರ್ದು. ಅವರು ರೂಲ್ಸ್ ಸರ್ವಿಸ್ ರೋಡ್ ನೋಡಿ ಸರ್, ಈ ಸರ್ವಿಸ್ ರೋಡ್ ಹೋಗೋಣ.
ಅದಕ್ಕೆ ಬಿಡಲ್ಲ ಸರ್ ನಾವು ಯೂಶಲಿ.
BWSSB ಹಾಕ್ತಿದಾರಲ್ಲ.
ಶೋಲ್ಡರ್ ಅಲ್ಲಿ.
ಅಲ್ಲಿ ಬಿಲ್ ಮಾಡೋದು ಯಾರು ಅದನ್ನ?
ಶೋಲ್ಡರ್ ಅಲ್ಲಿ ವೆಹಿಕಲ್ ಮೂವ್ಮೆಂಟ್ ಆಗಲ್ಲ.
ಯಾರು ಹೇಳಿದ್ದು? ಬನ್ನಿ ತೋರಿಸ್ತೀನಿ ಬನ್ನಿ.
Not meant for vehicle movement.
ಸುಮ್ಮನೆ ಇರಿ ಸರ್.
ಏನ್ ಹೇಳ್ತೀನಿ, ಸಮಸ್ಯೆ ಅವ್ರು ಹೇಳೋದಲ್ಲ, ಇದು ಗೈಲ್ ಅವರು BWSS ಬಿಟ್ರು, ಎಲ್ಲ ಬಿಟ್ಬಿಟ್ರು. ವೆಹಿಕಲ್ ಮೂವ್ಮೆಂಟ್ ಆಗಿಲ್ಲ. ಟೂ ವೀಲರು, ಪೆಡೆಸ್ಟ್ರಿಯನ್ಸ್ ಎಲ್ಲ ಹೋಗ್ತಾರೆ?
ಎಲ್ಲೋಗೋದು?
ಅಲ್ಲ, ನಾನೇನ್ ಹೇಳೋದು, ಈಗೇನೋ ಈ ಸರ್ವಿಸ್ ರೋಡಲ್ಲಿ ಅದು ಯಾರು ಅವ್ರು ಮಾಡಿರೋದು ಇವ್ರು ಮಾಡಿದಂತ ಅಲ್ಲ, ಏನಾದ್ರು ಇದ್ರೆ ಅಲ್ಲ, ಸರ್ವಿಸ್ ರೋಡ್
ಸರ್, ಈಗ ಓವರ್ಲೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ sir. By February 2025 complete ಆಗಿ overlay.
Service ರೋಡನ್ನು equal importance.
Yes sir, yes sir, all the lanes will be overlaid.
ಈಗ ಅಗ್ದಿದೆಯೋ ಬಿಟ್ಟಿದೆಯೋ ಗುಂಡಿ ಬಿದ್ದಿದೆಯೋ ಒಟ್ಟಿನಲ್ಲಿ ನೀವು ಮಾಡಿ.
ಎಲ್ಲ ರೆಕ್ಟಿಫೈ ಆಗುತ್ತೆ.
ಸರ್,
ಆಮೇಲೆ ಸರ್, ಇನ್ನೊಂದು ಈ ರಾಜಕಾಲುವೆಗಳದ್ದು ನೀರು ಹತ್ ಕಡೆಯಿಂದ ಈ ಕಡೆ ಬರೋದಿತ್ತು. ಅದೇನ್ ಮಾಡಿದ್ದೀರಾ ನೀವು? ಚಂದಾಪುರದಲ್ಲಿ ಮನೆಗಳೆಲ್ಲ ತುಂಬಿಕೊಳ್ತಾ ಇದಾವೆ.
ಕಾಲುವೆ ಇರುತ್ತೆ ಒಳಗಡೆ ಡ್ರೈನೇಜ್. ಈಗ ಆ ಕಡೆ ಬ್ಲಾಕ್ ಆಗಿರುತ್ತೆ, ಬ್ಲಾಕ್ ಕ್ಲೀನ್ ಮಾಡೋರು ಯಾರು?
ಆ ರಾಜಕಾಲುವೆ ಯಾರು ಕ್ಲೀನ್ ಮಾಡ್ತಾರೆ?
ಈಗ ನಿಮ್ಮ ಹೈವೇ ನಾವು ಮುಟ್ಟಂಗಿಲ್ಲ.
ಟೈಮಲ್ಲಿ ಏನೇನು ಸ್ಟ್ರಕ್ಚರ್ಸ್ ಎಲ್ಲ ಪ್ರೊವಿಷನ್ಸ್ ಆಗೋಗಿದೆ ಆಲ್ರೆಡಿ. ಮುಂಚೆ ಏನೇನಿತ್ತು ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಈಗ ಹೊಸದಾಗಿ ಏನಾದ್ರು ಬಂದಿದ್ರೆ
ನೀವು ಚಂದಾಪುರಕ್ಕೆ ಬಂದು ಒಂದ್ಸಾರಿ ನೋಡಿ, ಕರೆಕ್ಟಾಗಿ ನೋಡಿ.
ಇವತ್ತು ಚಂದಾಪುರ ಮತ್ತು ಅತ್ತಿಬೆಲೆ ಈ ನ್ಯಾಷನಲ್ ಹೈವೇ ಏನಿದೆ, ಇದರ ನಾವು ವೀಕ್ಷಣೆಗೆ ನಮ್ಮ NHAI project director ಆದ ಅರ್ಚನಾ ಅವರು ಮತ್ತು ಬೇರೆ ಅವರ ಅಧಿಕಾರಿಗಳ ಜೊತೆ ನಾವು ಇವತ್ತು ಇದನ್ನು ವೀಕ್ಷಣೆ ಮಾಡಿದ್ದೇವೆ. ಇವತ್ತು ಚಂದಾಪುರದಿಂದ ಅತ್ತಿಬೆಲೆ ತನಕ ಇವತ್ತು ನೋಡಿರ್ಬೋದು, ಬಹಳ ಟ್ರಾಫಿಕ್ ಕಂಜೆಷನ್ ಇದೆ, ವಾಹನಗಳ ದಟ್ಟಣೆ ತುಂಬ ಇದೆ. ಇಲ್ಲೆಲ್ಲ ಹೆವಿ ವೆಹಿಕಲ್ಸ್ ಹೋಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಏನಾಗಿದೆ, ಇಲ್ಲಿ ಎರಡು ಕಡೆನೂ ಪಾಪ ಕೆಲವು ಹಳ್ಳಿಗಳಿದೆ, ಸ್ಕೂಲ್ ಮಕ್ಕಳು ಹೋಗಬೇಕು, ದಿನನಿತ್ಯ ಕೆಲಸಕ್ಕೆ ಜನಗಳು ಓಡಾಡಬೇಕು ಆ ಕಡೆಯಿಂದ ಈ ಕಡೆ, ಅದರಿಂದ ರೋಡ್ ಕ್ರಾಸ್ ಮಾಡೋದು ಕಷ್ಟ ಇದೆ. ಆ ದೃಷ್ಟಿನಲ್ಲಿ ಚಂದಾಪುರ ಟು ಅತ್ತಿಬೆಲೆ ಈ ನ್ಯಾಷನಲ್ ಹೈವೇ ಈ ಸ್ಟ್ರೆಚ್ ಏನಿದೆ, ಇಲ್ಲಿ 4 ಬ್ಲ್ಯಾಕ್ ಸ್ಪಾಟ್ನ ಐಡೆಂಟಿಫೈ ಮಾಡಿದ್ದಾರೆ NHAIನವರು.
ಆ ಬ್ಲ್ಯಾಕ್ ಸ್ಪಾಟ್ನಲ್ಲಿ ಡಿಕಂಜೆಸ್ಟ್ ಮಾಡಲಿಕ್ಕೆ ಏನು ಕೆಲಸ ಮಾಡಬೇಕು, ಕೆಲವು ಫ್ಲೈಓವರ್ ಆಗ್ಬೋದು ಅಥವಾ ವೆಹಿಕಲ್ ಓವರ್ ಪಾಸ್ಗೆ ಇದಕ್ಕೆ ಟೆಂಡರ್ ಕೂಡ ಕರೆದಿದ್ದಾರೆ. 160 ಕೋಟಿ ವೆಚ್ಚದ ಟೆಂಡರನ್ನು ಕರೆದಿದ್ದಾರೆ. ಈಗ ಇದರ ಕಾಮಗಾರಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಪ್ರಾರಂಭ ಆಗುತ್ತೆ. ನಂತರ ಇನ್ನೊಂದು ಚಂದಾಪುರ ಅಂಡರ್ ಪಾಸ್, ರೈಲ್ವೆ ಅಂಡರ್ ಪಾಸಲ್ಲಿ ಅದನ್ನು ಅಗಲೀಕರಣ ಮಾಡೋಂಥದ್ದು, ವೈಡ್ನಿಂಗ್ ಮಾಡೋಂಥದ್ದು, ಅದನ್ನು ಕೂಡ KRIDಗೆ ಕೊಟ್ಟಿದ್ದಾರೆ 60 ಕೋಟಿ ರು ವೆಚ್ಚದಲ್ಲಿ. ಬಹುಶಃ ಇದೆಲ್ಲ ಅದು ಒಂದು 2 ವರ್ಷ ಆಗುತ್ತೆ ಅದು ಅಂಡರ್ ಪಾಸ್. ಯಾಕೆಂದರೆ ಈಗೇನಾಗುತ್ತೆ ಸಮಸ್ಯೆಗಳು, ಇದನ್ನೆಲ್ಲ ಮಾಡಬೇಕಾದ್ರೆ ಟ್ರಾಫಿಕ್ ಡೈವರ್ಷನ್ಗಳು ಮಾಡಬೇಕಾಗುತ್ತೆ, ಜನರ ಸಹಕಾರ ಕೂಡ ಬೇಕಾಗುತ್ತೆ. ಸೊ ಹೀಗಾಗಿ ಈಗ ಇದಕ್ಕೆ ವೇಗ ಸಿಕ್ಕಿದೆ. ಇದು ಹಲವಾರು ದಿನಗಳಿಂದ ಇದು ನೆನೆಗುದಿಗೆ ಬಿದ್ದಿತ್ತು, ಈಗ ಇದಕ್ಕೆ ವೇಗ ಸಿಕ್ಕಿದೆ. ಸೊ ಹೀಗಾಗಿ ಇದು ಟ್ರಾಫಿಕ್ಕು, ವಾಹನ ದಟ್ಟಣೆ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ಇದೊಂದು ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ತೆಗೆದುಕೊಂಡಂಥ ಒಂದು ಉತ್ತಮವಾದಂಥ ಒಂದು ಕಾಮಗಾರಿ, ಉತ್ತಮವಾದಂಥ ಕೆಲಸ. ಸೊ ಅದಕ್ಕೋಸ್ಕರ ನಾವೆಲ್ಲ ಇನ್ನೆರಡು ವರ್ಷದಲ್ಲಿ ಈ ಟ್ರಾಫಿಕ್ ಸ್ಮೂತಾಗಿ ಹೋಗುತ್ತೆ ಇಲ್ಲಿ.
ಸ್ಥಳೀಯ ಮುಖಂಡರು ಸಾಕಷ್ಟು ಆರೋಪಗಳು ಮಾಡ್ತಾ ಇದ್ರು.
ಅಲ್ಲ, ಅವ್ರೇನು ಮಾಡಿದ್ದಾರೆ ಅದು ಹೌದು, ಆಕ್ಸೆಸ್ ಸಿಗ್ತಾ ಇಲ್ಲ, ಅದಕ್ಕೆ ಪರ್ಮಿಷನ್ ಬೇಕು. ಹಾಗಾಗಿ ಅವರು ಪಾಪ ಅವ್ರದ ಮನದಾಳದ ಮಾತನ್ನು ಹೇಳಿದ್ದಾರೆ, ಅದು ನಿಜ ಕೂಡ. ಯಾಕೆಂದರೆ ಪರ್ಮಿಷನ್ ತಗೋಬೇಕಾದ್ರೆ ಹಣ ಕಟ್ಟಬೇಕು. ಅಂದರೆ ಅವ್ರು ಹೇಳೋದು ನಮ್ಮ ಸ್ವಂತ ಜಮೀನು ನಾವು ಇದು ಕೊಟ್ಟಿದ್ದೀವಿ, ಈಗ ನಮ್ಮ ಜಮೀನು ಅಥವಾ ನಮ್ಮ ಇದು ಆಸ್ತಿನಲ್ಲೇ ನಾವೇನೋ ಅಂಗಡಿ ಇಟ್ಕೊಂಡಿದ್ದೀವಿ, ಬೇರೆ ಬೇರೆ ಎಸ್ಟಾಬ್ಲಿಷ್ಮೆಂಟ್ ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೆ ಫೀಸ್ ಜಾಸ್ತಿ ಆಗ್ತಾ ಇದೆ ಅಂತ. ಈ ವಿಚಾರನ ನಾವು ನಮ್ಮ ಕೇಂದ್ರದ ಸಾರಿಗೆ ಮಂತ್ರಿಗಳಾದಂಥ ನಿತಿನ್ ಗಡ್ಕರಿ ಅವ್ರ ಜೊತೆ ಮಾತನಾಡಿ ಮುಂದೆ ಇದಕ್ಕೆ ಯಾವ ರೀತಿ ಅದನ್ನು ಡಿಸ್ಕೌಂಟ್ ಏನಾದರೂ ಮಾಡಬೇಕಾ ಅಥವಾ ಅದನ್ನು ಎಕ್ಸಂಪ್ಷನ್ ಮಾಡಬೇಕಾ, ಅದ್ರ ಬಗ್ಗೆ ನಾವು ಮಾತಾಡ್ತೇವೆ.
ನಾಗಮಂಗಲದಲ್ಲಿ ಕಳೆದ ರಾತ್ರಿ ಗಣೇಶ ಬಿಡುಗಡೆ ಏನೋ ಒಂದು ಘಟನೆ ನಡೆದಿದೆ, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಸರ್?
ಅಲ್ಲ, ಈ ರೀತಿ ಆಗಬಾರ್ದು. ಈಗ ಇವೆಲ್ಲ ಈ ಧಾರ್ಮಿಕ ಮೆರವಣಿಗೆಗಳಿದ್ದಂಥ ಸಂದರ್ಭದಲ್ಲಿ ಅವರವ್ರದ್ದು ಪ್ರಚಾರ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಅಥವಾ ಅದಕ್ಕೆ ಯಾರೂ ಅಡಚಣೆ ಮಾಡಬಾರ್ದು. ಇದೆಲ್ಲ ಒಂದು ಸಮಾಜದ ಆರೋಗ್ಯ ಹಾಳಾಗುತ್ತೆ ಇದರಿಂದ. ಅದರಿಂದ ಏನಾಗುತ್ತೆ, ದ್ವೇಷ ವೈರತ್ವ ಎಲ್ಲ ಹುಟ್ಟುತ್ತೆ. ಇದು ಆಗಬಾರ್ದು, ಈ ಥರ ಯಾರೇ ಮಾಡಿದರೂ ಆಗಬಾರ್ದು.
ಇನ್ನ ನಮ್ಮ MP ಸಾಹೇಬರು ನಮ್ಮ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಆಗ್ತಾ ಇರೋ ಒಂದು ಏನು ದುರ್ಗತಿ ನೋಡಿ ತುಂಬ ಬೇಜಾರಾಗಿ ಅವರೇ ಇದು ಈ ಸ್ಪಾಟಿಗೆ ಬಂದಿದ್ದಾರೆ. ಸುಮಾರು ನಾವು 4-5 ವರ್ಷದಿಂದ ಇದನ್ನ ಫಾಲೋ ಮಾಡ್ತಾ ಇದ್ರು, ಕೆಲಸ ವೇಗ ಸಿಕ್ಕಿರಲಿಲ್ಲ. ನಾವು ಈಗಾಗಲೇ ಗಡ್ಕರಿ ಆಫೀಸ್ ತನಕ ಮತ್ತು ಎಲ್ಲ ಒಂದು ಎಲ್ಲ ರಾಷ್ಟ್ರೀಯ ಹೆದ್ದಾರಿಯ ಎಲ್ಲ ಪ್ರಾಧಿಕಾರಿಗಳ ಹತ್ರನೂ ನಾವು ಹೋಗಿ ಏನು ನಾವು ಡಿಮ್ಯಾಂಡ್ ಇಟ್ಟಿದ್ವಿ. ತುಂಬ ಸ್ಲೋ ಆಗಿ ನಡೀತಾ ಇತ್ತು. ಈಗೇನೋ ಟೆಂಡರ್ ಪ್ರೋಸೆಸ್ ಬಂದಿದೆ ಅಂತಾರೆ. ಈಗ ಏನು 4 ಬ್ಲ್ಯಾಕ್ ಸ್ಪಾಟ್ ಗುರುತಿಸಿದ್ದಾರೆ. ಒಂದು ಗೆಸ್ಟ್ ಲೈನ್, ಒಂದು ಬಳಗಾರ್ನಹಳ್ಳಿ ಗೇಟ್, ಒಂದು ಹಳೆ ಚಂದಾಪುರ ಮತ್ತು ವೀರಸಂದ್ರ. ಈ 4 ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ VOP ಅಂದರೆ ಗ್ರೇಡ್ ಸಪ್ರೇಟ್ ಅಂತ ಅಂಡರ್ ಪಾಸ್ ತರ ಮಾಡ್ತಾರೆ. ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗೋ ಗಾಡಿಗಳು ಅಂಡರ್ ಪಾಸ್ ಅಲ್ಲಿ ಹೋಗುತ್ತೆ, ಸ್ಥಳೀಯ ಗಾಡಿಗಳು ಮೇಲೆ ಸೇಮ್ ಹೈಟಲ್ಲೇ ರಸ್ತೆ ಮಾಡ್ಕೊಡ್ತಾರೆ. ಇದಕ್ಕೆ ಇಲ್ಲಿ ತನಕ ಬಂದು ತಮ್ಮ ಒಂದು ಅಧಿಕಾರ ಸಿಕ್ಕ ಕೆಲವೇ ದಿನಗಳಲ್ಲಿ ಇದಕ್ಕೆಲ್ಲ ಓಡಾಡಿ ಇದಕ್ಕೆ ಒಂದು ನಮಗೆ ಒಂದು ನೆರವು ನೀಡ್ತಾ ಇರ್ತಕ್ಕಂಥ, ಸಹಕಾರ ಕೊಡ್ತಾ ಇರ್ತಕ್ಕಂಥ ನಮ್ಮ MP ಸಾಹೇಬರಿಗೆ ನಾವು ಅಭಿನಂದನೆಗಳು ಹೇಳಕ್ ಇಷ್ಟಪಡ್ತೀವಿ.
ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ.
ಏನು 2 ಅವರ್ 3 ಅವರ್ ಸ್ಕೂಲ್ ಹೋಗಿರೋ ಮಕ್ಕಳು ಮನೆಗೆ ಬರ್ತಾ ಇಲ್ಲ, ಆಮೇಲೆ ಕೆಲ್ಸಕ್ಕೆ ಹೋಗೋರು 2 ಅವರ್ 3 ಹೋಗ್ತಾ ಇಲ್ಲ. ಆ ಕಾರಣದಿಂದ ನಮ್ಮ MP ಸಾಹೇಬರಿಗೆ ದಯವಿಟ್ಟು ತುಂಬಾ ತುಂಬಾ ಅಭಿನಂದನೆಗಳು ಹೇಳ್ತಾ ಇದ್ದೀವಿ.
ಕಳಕಳಿಯಿಂದ ಕೇಳ್ತಾ ಇದ್ದೀನಿ.
ಏನಿದಿನ ಬೆಳಗ್ಗೆ ಸುಮಾರು 11:30 12 ಗಂಟೆಗೆ ನಮ್ಮ ನೆಚ್ಚಿನ ಸಂಸದರಾದಂಥ ಡಾಕ್ಟರ್ CN Manjunath ಅವರು ಈ ದಿನ ನಮ್ಮ ನ್ಯಾಷನಲ್ ಹೈವೇಯ ನಿರಂತರ ಅವಾಂತರಗಳ ಬಗ್ಗೆ ಖುದ್ದು ಪರಿಶೀಲನೆ ಮಾಡಲು ನಮ್ಮ ನ್ಯಾಷನಲ್ ಹೈವೇಯ ಪ್ರಾಜೆಕ್ಟ್ ಡೈರೆಕ್ಟರ್ ಆದಂಥ ಅರ್ಚನಾ ಅವರ ಜೊತೆಗೂಡಿ ಇವತ್ತು ಬೆಳಗ್ಗೆ 12 ಗಂಟೆಯಿಂದನೂ 3 ಗಂಟೆವರೆಗೂ ನಿರಂತರವಾಗಿ ಹೆಬ್ಬಗೋಡಿಯಿಂದ ಅತ್ತಿಬೆಲೆವರೆಗೂ ಖುದ್ದು ಸ್ಪಾಟ್ ಮಜಾರ್ ಮಾಡಿ ಅವರು ಈ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಿಂದ ಮತ್ತು ಪ್ರಮುಖರಿಂದ ಈ ಒಂದು ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಅವರಿಗೆ ಏನು ಪ್ರಾಜೆಕ್ಟ್ ಡೈರೆಕ್ಟರ್ ಇದ್ದಾರೆ ಮತ್ತು ನ್ಯಾಷನಲ್ ಹೈವೇ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡಿ ಶೀಘ್ರವಾಗಿ ಇದಕ್ಕೆ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕಂತೇಳಿ ಅವರು ಸೂಚನೆ ನೀಡಿದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯದಲ್ಲಿ ನಮ್ಮ ಎಲ್ಲ ಮುಖಂಡರು ಮತ್ತು ಎಲ್ಲ
ನ್ಯಾಷನಲ್ ಹೈವೇ ಅಧಿಕಾರಿ ತೊಂದರೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಸರ್?
ಈ ನ್ಯಾಷನಲ್ ಹೈವೇ ಅಧಿಕಾರಿಗಳ ಸಿಕ್ಕಾಪಟ್ಟೆ ದೌರ್ಜನ್ಯ ಆಗಿತ್ತು. ಯಾರೇ ಆಗಲಿ ಪಾಪ ಬಡವರು ಬಗ್ಗರು ಏನೇ ಇದು ಮಾಡಲಿ ಅವ್ರ ಮೇಲೆ ಅವ್ರ ಪ್ರತಾಪ ತೋರಿಸ್ತಾ ಇದ್ರು. ಎಲ್ಲ ಮಾಮೂಲಿಗಳಾಗ್ಲಿ ಇನ್ನೊಂದಾಗ್ಲಿ ಏನ್ ಅವ್ರ ನಿರಂತರ ಇದಾಗ್ತದೆ. ಚಂದಾಪುರ ಬ್ರಿಡ್ಜ್ ಹತ್ರ ಅಂತೂ ಶನಿವಾರ ಸಂತೆಯಲ್ಲಂತೂ ಸಂತೆಗಿನ ಜಾಸ್ತಿ ಅವರೇ ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಈ ತರ ಅವ್ರದ್ದೇನು ದುರಂಕಾರದ ವರ್ತನೆ ಮಿತಿಮೀರಿತ್ತು. ಇದನ್ನ ಅವರು ಮುಂದೆ ಏನಾದ್ರು ಅವ್ರು ಅವಾಯ್ಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನ್ಯಾಷನಲ್ ಹೈವೇ ಬಂದ್ ಮಾಡಿ ನಾವು ಮುಂದಿನ ಕಾರ್ಯ ಬೃಹತ್ ಪ್ರತಿಭಟನೆ ಮಾಡೋದಕ್ಕೆ ತುಂಬಾ ಎಲ್ಲ ಸಾರ್ವಜನಿಕರೆಲ್ಲ ನಮ್ಮಲ್ಲಿ ಕೋರಿಕೆ ಸಲ್ಲಿಸಿದ್ರು. ಅದ್ರ ಪ್ರಯುಕ್ತ ಇವತ್ತು ನಮ್ಮ ಖುದ್ದು ಡಾಕ್ಟರ್ ಮಂಜುನಾಥ್ ಅವರೇ ಬಂದು ನಮ್ಮ ನೆಚ್ಚಿನ ಸಂಸದರು ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ನಾನು ನಿಜಕ್ಕೂ ನಾನು ಪರಿಹಾರ ಕಲ್ಪಿಸ್ಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅವರು ಹೇಳಿದ್ರೆ ನಡ್ಕೊಳ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಅವರು ಏನು ಇನ್ನೊಂದು ಕೆಲವೇ ದಿವಸಗಳಲ್ಲಿ ಟೆಂಡ್ರು ಕಾಲ್ಫಾರ್ ಆಗ್ತಾ ಇದೆ. ಏನು ಈ ಸೆಂಟ್ರಲ್ಲಿ ಇದು ಗೆಸ್ಟ್ ಲೈನ್ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಚಂದಾಪುರ ಇರ್ಬೋದು, ಇಲ್ಲೆಲ್ಲನೂ ಫ್ಲೈಓವರ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಇವೆಲ್ಲ ನೆಕ್ಸ್ಟ್ ಮಂತ್ ಏನೋ ಇದು ಟೆಂಡರ್ ಆಗಿ ಇದು ವರ್ಕ್ ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದನ್ನ ನಮ್ಮ ಡಾಕ್ಟ್ರೇ ಖುದ್ದು ನಾನು ಫಾಲೋ ಅಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಅತ್ತಿಬೆಲೆ ಭಾಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ ಆದಷ್ಟು ಶೀಘ್ರ ನಮ್ಮ ಸಮಸ್ಯೆಗೆ ಪರಿಹಾರ ದೊರಕಲಿ ಅಂತೇಳಿ ನಾನು ಅವರಲ್ಲಿ.
ಮಾಹಿತಿ ಎಲ್ಲರಿಗೂ ತಿಳಿದಿರತಕ್ಕಂಥದ್ದೇ. ಚಂದಾಪುರ ಭಾಗದಲ್ಲಿ ಪ್ರತ್ಯೇಕವಾಗಿ ಕಳೆದ 2 ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸರ್ವಿಸ್ ರೋಡ್ ವಿಸ್ತರಣೆ ಕಾರ್ಯ ಕುಂಠಿತ ಸಾಗುತ್ತಿತ್ತು. ಕೆ ರೈಡ್ ಅಧಿಕಾರಿಗಳಿರ್ಬೋದು, ನ್ಯಾಷನಲ್ ಹೈವೇ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸ್ತಾ ಇರಲಿಲ್ಲ.
ಈ ವಿಚಾರ ಗಮನವನ್ನು ನಾವು ಸಂಸದರಿಗೆ ಆಫೀಸಿಗೆ ತಲುಪಿಸಿದ್ವಿ. ಅವರೇ ಖುದ್ದಾಗಿ ಭೇಟಿ ನೀಡ್ತೀನಿ ಅಂತ ಸಹ ತಿಳಿಸಿದರು. ಅದೇ ರೀತಿ MLC Gopinath ರೆಡ್ಡಿರವರ ಪತ್ರದ ಮುಖೇನ ನಾವು ಚಂದಾಪುರ ಸರ್ಕಲ್ನಲ್ಲಿ ಟ್ರಾಫಿಕ್ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ತಿಳಿಸ್ಕೊಟ್ಟಿದ್ವಿ. ಈ ದಿನ NH ಅಧಿಕಾರಿಗಳೊಂದಿಗೆ ಒಂದು ಸಂವಾದ ಹಾಗೂ ಸ್ಪಾಟ್ ಇನ್ಸ್ಪೆಕ್ಷನ್ ನಡೆದಿದೆ. ಅಧಿಕಾರಿಗಳು ಹೇಳ್ತಾನೆ ಇದ್ದಾರೆ, ಕಳೆದ ಬಾರಿ ಬಂದಾಗೂ ಸಹ ಅಧಿಕಾರಿಗಳು ಹೇಳ್ತಾನೆ ಇದ್ದಾರೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಮಾಡಿಕೊಟ್ರೆ ಜನರಿಗೆ ಅನುಕೂಲ, ಜನತೆಗೆ ಅನುಕೂಲ. ಹಾಗೂ ಪ್ರತ್ಯೇಕವಾಗಿ ಚಂದಾಪುರ ಭಾಗದಲ್ಲಿ ಸ್ಕೈವಾಕ್ ಏನು ಕೇಳಿದ್ದೀವಿ, ತುಂಬ ಅಪಘಾತಗಳಾಗ್ತಾ ಇದೆ. ನಾವು ಅನೇಕ ಬಾರಿ ಮನವಿ ಸಹ ಮಾಡ್ಕೋತಾ ಇದ್ವಿ. ಬೇಗ ಆದರೆ ನಮ್ಮ ಊರಿನ ಮಾತೆಯರಿಗೆ, ಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಡಿಕೆ ಇಟ್ಟಿದ್ದೀವಿ. ನೋಡೋಣ, ಆದರೆ ತುಂಬ ಒಳ್ಳೆಯದು. ಸಂಸದರ ಮೇಲೆ ಭರವಸೆ ಇದೆ. ಈ ಸಂಸದರು ಪ್ರತಿ ಮಾತನ್ನ ಕಾರ್ಯರೂಪಕ್ಕೆ ತರುವಂಥ ಸಂಸದರು. ನೋಡೋಣ, ಎಲ್ಲರಿಗೂ ಒಳ್ಳೆಯದಾಗಲಿ.
ಇದು ನಮ್ಮ ನೆಚ್ಚಿನ ಸಂಸದರಾದ ಡಾಕ್ಟರ್ CN Manjunath ಅವರು ನಮ್ಮ ಹೈವೇ ಭೇಟಿ ನೀಡಿ ಇಲ್ಲಿ ಜನರಿಗೆ ಪಬ್ಲಿಕ್ ಆಗ್ತಾ ಇರುವ ತೊಂದರೆಗಳು ಹಾಗೂ ಹೈವೇ ನ್ಯಾಷನಲ್ ಅಥಾರಿಟಿ ಅವರಿಂದ ಜನರಿಗೆ ಆಗ್ತಾ ಇದ್ದಿದ್ದ ಸಮಸ್ಯೆ ಇದ್ರ ಬಗ್ಗೆ ಖುದ್ದು ಚರ್ಚೆ ನಡೆಸಿದ್ದಾರೆ. ಖುದ್ದು ಚರ್ಚೆ ನಡೆಸಿ ಏನು ಚಂದಾಪುರದಿಂದ ಅತ್ತಿಬೆಲೆವರೆಗೂ 4 VOBಗಳನ್ನು ಮಂಜೂರಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಹಾಗೂ ನ್ಯಾಷನಲ್ ಹೈವೇ ಅಥಾರಿಟಿಯವರು ಅದಕ್ಕೆ ಟೆಂಡರ್ ಕರಿತೀವಿ ಶೀಘ್ರದಲ್ಲೇ ಅಂತೇಳಿ ಭರವಸೆ ನೀಡಿದ್ದಾರೆ. ಮತ್ತು ಬೆಳಗ್ಗೆ 11 ಗಂಟೆಯಿಂದ ಸತತ 3 ಗಂಟೆವರೆಗೂ ಏನು ಸಂಸದರು ಇಲ್ಲಿ ನಿರಂತರವಾಗಿ ಶ್ರಮಿಸಿ ಅವರು ಸಾರ್ವಜನಿಕರ ಒಂದು ಸಮಸ್ಯೆ ಪರಿಶೀಲನೆ ಮಾಡಿ ಆ ಸಮಸ್ಯೆಗಳಿಗೆ ಏನು ಪರಿಹಾರ ಬೇಕು ಅಂತೇಳಿ ಸೂಚಿಸಿದ್ದಾರೆ. ಈ ಒಂದು ಕಾರ್ಯವೈಖರಿ ನೋಡಿದ್ರೆ ಎಲ್ಲ ಕಡೆ ಒಂದು ರಾಜಕೀಯ ನಾಯಕರು, MLAಗಳಾಗಿರ್ಬೋದು, MPಗಳು ಈ ರೀತಿ ಒಂದು ಜನರ ಸಮಸ್ಯೆ ಆಲಿಸಿ ಕೆಲಸ ಮಾಡಿದ್ರೆ ಜನರಿಗೆ ಆ್ಯಕ್ಚುಲಿ ತೊಂದರೆನೇ ಅನ್ನೋದೇ ಇರೋದಲ್ಲ, ಸಮಸ್ಯೆಗಳು ಅನ್ನೋದೇ ಬರೋಲ್ಲ. ಖುದ್ದು ಅವ್ರವ್ರ ಕೆಲಸಗಳು ಅವ್ರವ್ರು ನೋಡಿಕೊಂಡು ಇರ್ತಾರೆ. ಅಂಥ ಒಳ್ಳೆಯ ಒಂದು ಕಾರ್ಯವೈಖರಿ ನಾವು ಕಣ್ಣಾರೆ ಕಂಡಿದ್ದು. ಆದರೂ ಈ ಸಮಸ್ಯೆಗಳು ಏನು ರೈಲ್ವೆ ಅಂಡರ್ ಪಾಸ್, ಚಂದಾಪುರದ railway under pass service road ಸಮಸ್ಯೆ ಇರ್ಬೋದು, ಅಥವಾ ಗೆಸ್ಟ್ ಲೈನು, ಗುಡ್ಡೇಟಿ ಗೇಟು ಮತ್ತು ಅತ್ತಿಬೆಲೆ ಇಲ್ಲಿ ತುಂಬ ಟ್ರಾಫಿಕ್ ಆಗ್ತಾ ಇರೋದಕ್ಕೆ ಸಮಸ್ಯೆಗೆ ಪರಿಹಾರ ಯಾವ ರೀತಿಯಲ್ಲಿ ಬರಬೇಕು ಅಂತೇಳಿ ಅವರು ಒಂದು ಆಲೋಚನೆಯಿಂದ ಹೈವೇ ಅಧಿಕಾರಿಗಳಿಗೆ ಅವ್ರು ಕೊಟ್ಟ ಸಲಹೆ ಸೂಚನೆಗಳು ಇವೆಲ್ಲ ನೋಡ್ತಾ ಇದ್ರೆ ನಮ್ಮ ಸಮಸ್ಯೆಗಳು ಜನರಿಗೆ ಆಗ್ತಾ ಇದ್ದ ಸಮಸ್ಯೆ ಶೀಘ್ರದಲ್ಲೇ ಪರಿಹಾರ ನೀಡುತ್ತೆ ಅಂತೇಳಿ ಭರವಸೆಯಿಂದ ಇದ್ದೀವಿ. MP Manjunath ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ನಮ್ಮ ಆನೇಕಲ್ ಕ್ಷೇತ್ರದಿಂದ.